ಲೇ, ನೀರು ತಗೋಬೇರಿ, ಕುಡಿಬೇಕು.
ಹಾಂ ಬಂದೆ ಬಂದೆ, ತಗೊಳ್ಳಿ. ಕೊಟ್ರಲ್ಲ ಪತ್ರಿಕೆ?
ಹ್ಞೂ ಕೊಟ್ಟೆ ಕೊಟ್ಟೆ, ಕೊಟ್ಬಿಟ್ಟು ಬಂದೆ ರಾಮೇನಹಳ್ಳಿಲಿ.
ರೀ ಅಂತಾನೆ ಇವಳು ಕೊಟ್ಬಿಟ್ಟು ಬಂದ್ರೆ ಜಯಲಕ್ಷ್ಮಿಗೆ.
ಅಯ್ಯ, ಅವ್ರ ಊರೊಳಗಿಲ್ವತ್ತೆ ಕಲೆ ಈಗ, ಅದೇನೋ ಹೊಲ್ತಾವ ಮನೆ ಕಟ್ಕೊಂಡು ಅಲ್ಲಿದ್ದಾರಂತೆ.
ಅಯ್ಯೋ ಹೋಗಿ ನಿಮ್ಮ ಮನೆ ಹಂಗಾರೆ.
ಇಲ್ಲ ಇಲ್ಲ, ರವ್ವನ ಕೈಲೇ ಕೊಟ್ಬಿಟ್ಟು ಬಂದೆ, ಜಯಲಕ್ಷ್ಮಿ ಕೊಟ್ಬಿಡಿ ಅಂದ್ಬಿಟ್ಟು.
ಒಂದು ಅಜ್ಜ ಓಟ ಬರೀವ್ರಿ ನೀವು ಸರಿ ಬಿಡಿ, ಅವ್ರ ಕೈ ಕೊಟ್ಟು ಕಳ್ಸ್ಬಿಟ್ರು ಬಂದ್ಬಿಟ್ಟಾರ.
ಏ ಇಲ್ಲ ಇಲ್ಲ, ಹೇಳ್ತೀನಿ ನಾನು, ಹಂಗುವೆ ನಡೀರಿ ಅತ್ತಾಗೆ ಹೇಳ್ಬಿಡ್ತೀನಿ, ಅಲ್ಲಿಗೆ ಬಂದಿ ಅಂದೆ. ಬೇಡ ಅಂತ ಅಂದರು.
ಸರಿ ಆಯಿತು, ಈಗ ಎಲ್ರಿಗೂ ಆಯಿತು. ಇದು ಡೋಲ್ನವ್ರಿಗೆ ಹೇಳ್ಬಿಡ್ಬೇಕಾಗಿತ್ತಲ್ಲ, ಹೇಳಿದ್ರೆ ಒಡವೆ ಒಡವೆ ಇಸ್ಕೊರಕ್ಕೆ ಹೋಗ್ಬೇಕಲ್ಲ.
ಹ್ಞೂ ಫೋನ್ ಮಾಡಿ ನಿಂಕತ್ ಬಿಡು. ಅಯ್ಯೋ, ಅವ್ರ ಆಚಾರಿ ಅಲ್ಲಿಗನೇ ಬಂದೆ ಕಲೆ ಹೋಗ್ಬಿಟ್ಟು ಇನ್ನು ಯಾವುದೋ ಒಂದು ಮಾಡ್ಬೇಕಂತೆ. ಇವ್ನು ಕಪ್ಪದಲ್ಲಿ ಒಂದು ಕೊಂಡಿ ಏನೋ ರೆಡಿ ಮಾಡಬೇಕು, ಮಾಡಿಬಿಟ್ಟು ಸಂಜೆ ಮೇಲೆ ಕೊಟ್ಟು ಕಳಿಸ್ತೀವಿ ಅಂತ ಅಂದರು.
ಅವರು ಸರಿ ದುಡ್ಡೇನು ಕಟ್ಟಿಲ್ಲ ನಾವು, ಇವತ್ತು ಮದುವೆ ಅಂತ ಹೇಳಿಲ್ವಾ, ಬೇಗ ಕೊಡಬೇಕು ಅಂತ ಗೊತ್ತಾಕಿಲ್ವಾ? ಇವನು ಬ್ಯಾರೆಯ ನಿನ್ನ ಮಗ ಕಪ್ಪು ಕೈ ಕಡಗ ಕತ್ತುಕ್ ಚೈನು ಎಲ್ಲ ಆಗ್ನೇಬೇಕು ಅನ್ಕೊಂಡು ಏನು ಓಸಿ ಮಾಡಿಸ್ಕೊಂಡು ಹೋಗಪ್ಪ ತಗಿ ಈ ಚಿನ್ನೂರು ರೇಟಲ್ಲಿ ಅಲ್ಲವ. ಅಯ್ಯಪ್ಪ,
ಓ ಮಕ್ಕಳನ್ನ ಸೋಕಿಯಾಗಿ ಸಾಕಿದಿ ಇನ್ನೇನವ, ಸೋಕಿ ಕೇಳ್ತವೆ.
ಅಯ್ಯೋ ಕಣೆ ಕಣಪ್ಪ, ಹೋಗು ಅತ್ತಾಗೆ. ಇನ್ನೇನು ಮಾಡೋಕ್ಕದು, ನಮ್ಮ ಮಕ್ಕಳೆಲ್ಲ ಸೋಕೆ ಮಾಡೋದು ಹಾಕೊಂಡು ಸೋಕೆ ಮಾಡಲಿ ಬಿಡಿ ಅತ್ತಾಗೆ, ಇನ್ನೇನು ಮಾಡೋಕ್ಕದು.
ಹಂಗನ್ಕೊ ಅನ್ಕೊ ಕೂತ್ಕೋ, ಗೊತ್ತಾಯ್ತದ ಆಮೇಲೆ. ಮಕ್ಕಳನ್ನ ಅತಿಯಾಗಿ ಸೋಕಿಯಾಗಿ ಸಾಕಕ್ಕೆ ಹೋಗ್ಬಾರ್ದು ಕಲೆ, ನಿನ್ಗೆ ಗೊತ್ತಾಕಿಲ್ಲ ಕಷ್ಟ ಏನು ಅಂತ ತೋರಿಸಿ ಬೆಳೆಸ್ಬೇಕು. ಆಗಲೇ ಅವ್ರು ಏನಿದ್ರು ಒಂದು ಒಳ್ಳೆ ಉತ್ತಮವಾದ ವ್ಯಕ್ತಿ ಆಗಕ್ಕೆ.
ಅಯ್ಯೋ ಯಾಕೆ ನನ್ನ ಮಕ್ಕಳು ಚೆನ್ನಾಗಿ ಬುದ್ಧಿ ಕಲ್ತಿಲ್ವಾ, ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ ಬಿಡಿ.
ಹಂಗಲ್ಲ ಹೇಳಿದ್ದು ನಾನು. ಮತ್ತು ಅದ್ಯಾಕೆ ಹಂಗೆ ಹಠ ಮಾಡೋದು ನಿನ್ನ ಮಗ? ಏನು ಬುದ್ಧಿ ಬೇಡವಾ ಅವನಿಗೆ? ಬುದ್ಧಿ ಬೇಡವ ಹೇಳುವ? ಏನೋ ಬುಡತ್ತಾಗೆ ತಲಾಕ್ ಮಾಡ್ಸ್ಕೊಂಡ್ರಾಯ್ತದೆ ಅನ್ಬೇಕು, ಕೊತ್ತು ಚೈನೆ ಬೇಕು ಅಂತಾನೆ, ಹತ್ತು ಬೆಳಗ್ಗೆ ಉಂಗುರ ಬೇಕು ಅಂತಾನೆ, ಅವೆಲ್ಲ ತಿರ್ಕೆ ಸೋಕಿಗಳಲ್ವಾ? ಅದೇನಂಗೆ ಬುದ್ಧಿ ಕಲ್ತಿದ್ದಾನ ಕಣಪ್ಪ.
ಅಯ್ಯೋ ನಾವಿನ್ನು ಯಾರಿಗೆ ಮಾಡ್ಬೇಕಾಗಿತ್ತು, ಸುಮ್ ಕುತ್ಕೊಳ್ಳಿ.
ಎಲ್ಲನೂ ಇವನಿಗೆ ಮಾಡ್ಬಿಟ್ರೆ ಕಿರಿ ಮಗನ್ಗೆ ಏನು ಮಾಡಿಯೇ?
ಅಯ್ಯೋ ಯಾಕೆ ಮರೆಯ, ಏನೂ ಇಲ್ವಾ ಮಾಡೋಕ್ಕಾಯ್ತು ಸಾಕು. ಅವನಿಗೂ ಸಮ ಇವನಿಗೂ ಸಮನೇ. ಯಾವತ್ತು ನಾನು ಇದು ಮಾಡಕ್ಕಿಲ್ಲ ಕತೆ. ಅವ್ನಿಗೆ ಇನ್ನೇನು ನಾಲ್ಕೈದು ವರ್ಷ ಇಲ್ಲಿ ಮದುವೆ ಮಾಡೋಕ್ಕಾಗದು. ಅಚ್ಚುಕಟ್ಟಾಗಿ ಇವನಿಗೆ ಒಡವೆ ಮಾಡಿಸಿ ಮದುವೆ ಮಾಡ್ಬಿಡೋದು. ಆಮೇಲಿಂದ ಅವ್ನಿಗೆ ಮಾಡಿದ್ರಾಯ್ತು ನಾಲ್ಕೈದು ವರ್ಷ ಕಂಟ ಸಂಪಾದನೆ ಆಯ್ಕೆ ಇಲ್ವಂಗಾರೆ ಮಾಡೋಕ್ಕಾಯ್ತದ ಹಾಕು ಒಂದೊಂದಾಗ ಮಾಡಿಸ್ಕೊಂಡು ಅಚ್ಚುಕಟ್ಟಾಗಿ ಚೆನ್ನಾಗಿರ್ಲಿ ಮನೆ ಒಂದು ಎತ್ಬಿಡೋದ. ಅಯ್ಯೋ ಹೆಂಗೋ ಹೆಣ್ಣು ಕೊಟ್ಲು ಕಣವ ಇವತ್ತಿನ ಕಾಲದಲ್ಲಿ ಹೆಣ್ಗಳು ಹುಡ್ಕೋದು ಭಾಳ ಕಷ್ಟ ಕಣ್ರಿ.
ಪಾಪ ಹುಡುಗಿ ಮಾತ್ರ ಮುತ್ನಂತದು, ಅದ್ರಲ್ಲಿ ಏನು ಎರಡು ಮಾತಿಲ್ಲ, ಒಂಚೂರು ಸಂಕೋಚ ಭಾವನೆ, ಅಷ್ಟಾಗಿ ಮಾತಾಡಕ್ಕಿಲ್ಲ ಅಲ್ವಾ?
ಅಯ್ಯೋ ಹಂಗೆ ಇರಬೇಕು ಸುಮ್ಕಿರಿ, ನಾನು ರಾಬಾಜಿ ತಂದು ಕಟ್ಕೊಂಡು ಮನೆಗೆ ಮನೆ ಹಾಳು ಮಾಡಲಿ ಅಂದ್ಬಿಟ್ಟು ಸುಮ್ಮನಿರಿ, ಹಂಗೆ ಸರಿ ಕಣ.
ಸರಿ ಆಯಿತು ಬಿಡು, ಏನೋ
ತಲೆಗೆ ನೀರು ಹಾಕ್ಬೇಕು ನಾಳೆಗೆ, ಇವನ್ನ ಎಲ್ಲೂ ಹೋಗ್ಬಿಡಂತ.
ನಾನೇನು ಹೇಳೋಣ ಹೇಳವ ನೀನು ನಿನ್ನ ನಿನ್ನ ಮಗನಿಗೆ ನಮ್ಗೆ ಹೇಳಕ್ಕಾಗಿಲ್ಲ ಕತೆ ಬಟ್ಟೆ.
ಕೈಗೆ ಸಿಗಕ್ಕಿವಲ್ಲ ಹಂಗೆ ಹೋಗ್ಬಾರ್ದು ಕದ್ ಮಗ. ಇನ್ನು ಮೂರು ದಿವಸ ಮದುವೆ ಮಾಡಿಕೊಂಡು ಹಿಂಗೆ ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ತೀಯಲ್ಲ ನೀನು ಅಂತ ಇರಕ್ಕಿಲ್ವಾ?
ಅಯ್ಯೋ ಅಮ್ಮ, ನನಗಂತೂ ನನಗೆ ಒಂದೇ ತ ಕುತ್ಕೊಂಡು ಇರೋಕ್ಕಾಗಲ್ಲಪ್ಪ, ಅದರಿಂದ ಅಷ್ಟೇ.
ಅಯ್ಯೋ ಹಂಗಲ್ಲ ಕಣ ಸಿಮಯ್ಯ ಅಂತ.
ಅಮ್ಮ, ಯಾವ ಹಸಿ ಮೈಯೂ ಇಲ್ಲ ಬಿಸಿ ಮೈಯೂ ಇಲ್ಲ, ಎಲ್ಲ ಒಡವೆ ಏನು ಹೆಂಗ್ಸ್ಲಾ ನೀನು ಒಡವೆ ಒಡವೆ ಅಂತೀಯಲ್ಲ? ಎಲ್ಲಾರೇ ಬಿಡು, ತಲಾಕ್ ಮಾಡ್ಕೊಳಕಾಯ್ತದೆ ಹೆಂಗೋ ಮದುವೆ ಆಗದ ಅಂದಾನೆ ಬಿಟ್ಟು ಏನು ಮಾಡಕ್ಕೆ, ಏನು ಹೆಂಗ್ಸ ನೀನು ಒಡವೆ ಮೈ ತುಂಬ ಹಾಕೊಂಡು ಮದುವೆ ಅದೇನು ಬುದ್ಧಿ ಕಲ್ತಿದಿರೋ ಕಣೆ, ಅದು ಯಾವಾಗ ತಿಳುವಳಿಕೆ ಬಂದದೋ ಏನೋ ಕಣೆ ಕಣಪ್ಪ ನಿಮಗೆ. ಅಪ್ಪ ನೀವು ಸುಮ್ಮನೆ ಬಾಯಿಗೆ ಬಂದಾಗ ಮಾತಾಡ್ಬಿಡಿಯಪ್ಪ ನೀವು, ನಂಗೆ ಬೇಜಾರಾಗುತ್ತೆ ನನಗೆ.
ಅಯ್ಯೋ ಸುಮ್ನಿರಿ ಅತ್ತಾಗೆ, ಸುಮ್ನಿರಿ ಮಗ, ಸುಮ್ಕಿಲ್ಲ ಆಯ್ತು. ಅಯ್ಯೋ ಇದೆ ಸುಮ್ಕಿರು. ಹೋಗಿತ್ತು ಕಲ, ಅದೇನು ಕೊಂಡಿ ಹಾಕ್ಬೇಕಂತೆ.
ಅಮ್ಮ, ನಾನೇನು ನಿನ್ನ ನಿನ್ನ ತಮ್ಮನ ಮಗಳು ಸುಂದ್ರಿ ಅಂತ ಒಪ್ಕೊಂಡಿಲ್ಲ ನಾನು.
ಏನೋ ಒಡವೆ ಮಾಡಿಸ್ಕೊಡ್ತೀಯ ಅಂದ್ಬಿಟ್ಟು ಒಪ್ಕೊಂಡಿರೋದು ನಾನು. ಇಲ್ಲಾಂದ್ರೆ ಈ ಮದುವೆನೇ ಬೇಡ ನನಗೆ, ಕ್ಯಾನ್ಸಲ್ ಮಾಡ್ತೀನಿ.
ಲೋ ಏನಂತ ಇದೀ ನೀನು? ಅಯ್ಯೋ ದರ್ದ್ರ ಮುಂಡೆ ಮಗನೇ ಕಣ ಹಾಕು, ಮದುವೆನೇ ಬೇಡ ಅಂದಿಯೇ? ಒಡವೆ ಮಾಡ್ತೀನಿ ಅಂದ್ರೆ ಮದುವೆ ಬೇಡ ಅಂದಿಲ್ಲ ನೀನು, ಬುದ್ಧಿವಂತಲ ದಡ್ಡನ್ಲ ನೀನು. ಒಡವೆ ಸಂಸಾರ ಮಾಡಕ್ ಬಂದದ ಜೊತೆಲಿ ಇಟ್ಕೊಂಡು ನಿನ್ ತೋಡ್ಗಾಲ್ ಬಾಯ್ ಮುಣಾಕ ಅದೇನಂಗ್ ಮಾತಾಡಿಯ ನೀನು? ಮೂರ್ ದಿವ್ಸ ಮದುವೆ ಮಡಿಕೊಂಡು.
ನನಗೆ ಗೊತ್ತಿಲ್ವ ಇವನ್ ಬುದ್ಧಿ, ನಾನು ಬೊಗಳ್ದೆ ನಿನಗೆ ಮೊದಲು ಸರಿಯಾಗಿ ವಿಚಾರಿಸು ವಿಚಾರಿಸು, ಆ ಬಡ್ಡೆದನ್ನ ಕೈಗೆ ಕೊಟ್ಟನು ಅಂತ.
ಅಯ್ಯೋ ಲೋ ಯಾಕ್ಲಂಗ್ ಮಾತಾಡಿ? ನನ್ನ ತಮ್ಮ ಎದೆ ಬಡ್ಕೊಂಡು ಸತ್ತೋಗ್ಬಿಡ್ತಾನೆ ಈಗ ಅನ್ಗಿನ್ಬಿಟ್ಟು. ಇನ್ ಮೂರ್ ದಿವ್ಸ ಮದುವೆ ಇಟ್ಕೊಂಡು ಮಾತು ಕತೆಲೆಲ್ಲ ತೆಪ್ಪ ಕೂತ್ಕೊಬಿಟ್ಟು ಈಗೆಲ್ಲ ಹಿಂಗ್ ಮಾತಾಡ್ತಾ ಇದೀನಿ ನೀನು?
ನೋಡಮ್ಮ, ನಾನು ಇರೋದೇ ಹೇಳ್ತಾ ಇರೋದು, ನನಗೇನೋ ಹಳ್ಳಿಗೆ ಹೋಗಿ ಮದುವೆ ಆಗಬೇಕು ಅಂತ ಏನು ಇಷ್ಟ ಇರಲಿಲ್ಲ. ಏನೋ ಒಡವೆ ಮಾಡಿಸ್ಕೊಡ್ತೀಯಾ ಅಂದ್ಬಿಟ್ಟು ನಾನು ಒಪ್ಕೊಂಡಿದ್ದಷ್ಟೇ.
ಹಂಗಲಕಲ್ಲ ಈಗ ಮಾಡ್ಸಕ್ಕಿಲ್ಲ ಅಂತ ಇದನ್ನ ಮಾಡಿಸ್ತೇನೆ ತಾನೆ ನೋಡ್ಲೆ. ನನ್ನ ತಮ್ಮನ ಮಗಳು ಮುಗ್ದೆ, ಅದಕ್ಕೇನು ಗೊತ್ತಾಗಕ್ಕಿಲ್ಲ. ನೀನು ಹಿಂಗೆಲ್ಲ ಮಾತಾಡ್ಬೇಕನಪ್ಪ, ನಂಗೆ ಎದುರ್ಕಾಯ್ತದೆ.
ಅದಕ್ಕಮ್ಮ ಇದ್ರಕೋತೀಯ? ಇರೋದೇ ಹೇಳ್ದೆ ನಾನು ಅಷ್ಟೇ. ನನಗೆ ಒಡವೆ ಮಾಡಿಸ್ಕೊಡ್ತೀಯ ಅಂತ ಹೇಳಿಕ್ಕೆ ನಾನು ಮದುವೆಗೆ ಒಪ್ಕೊಂಡಿದ್ದು. ಇಲ್ಲಾಂದಿದ್ರೆ ಆ ಸಿಟಿಲಿ ಎಷ್ಟೆಷ್ಟು ಹುಡುಗಿರು ಸಿಗ್ತಿದ್ರು, ಹೋಗೋಗ ಹಳ್ಳಿಗೂ ಕಟ್ಕೋಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ ನನಗೆ. ಓ ನ್ಯಾಯವಾಗಿ ಮಾತಾಡ್ಲ, ಬದುಕಡೋ ಬಾ ಬೇಡ ಬಾ ಬಾಯ್ಲಿ ಬಾಯಿ ಬಂದಾಗ ಬೊಗಳು ಬಿಡಕ್ಕಲ್ಲ. ಏನು ಅನ್ಕೊಬಿಟ್ಟಿದ್ದಿಲ್ಲ, ಏನು ಅನ್ಕೊಬಿಟ್ಟಿದೀಯೇ? ಅವತ್ತಿನ ತೆಪ್ಪಗೆದ್ಬಿಟ್ಟು ಈಗ ಒಡವೆ ಮಾಡಿಸ್ಕೊಟ್ರು ಮಾತ್ರ ಮದುವೆ ಆಯ್ತೀನಿ ಅಂತ ಇದೆಯಲ್ಲ, ನಾಳೆ ದಿವಸಕ್ಕೆ ಇನ್ನೇನಾದ್ರು ಬೇಕು ಇಲ್ಲ ಸಂಸಾರ ಮಾಡಕ್ಕಿಲ್ಲ ಅಂತ ಯಾಕಲ್ಲ? ಹಂಗಾರೆ ಹೆಂಗ್ಲ ಮಾಡೋದು? ಹಾಂ
ಯಾಕಪ್ಪ ಲೋ ಮಗ ಲೋ, ಇದ್ಯಾಕಪ್ಪ ಸುಖ ಯಾಕ್ಲಂಗಡಿಯ ನೀನು? ಏ ಹೋಗಪ್ಪ ತಗೆ.
ಅವ್ವ, ನೀವು ಸುಮ್ಮನೆ ಓವರಾಗಿ ಸೀನ್ ಕ್ರಿಯೇಟ್ ಮಾಡೋಕೆ ಬರಬೇಡಿ. ನಾನು ಏನಂದಿದ್ದೆ ಅವತ್ತೇನೆ? ಏನಂದಿದ್ದನಮ್ಮ ನಾನು? ಹೇಳಿರ್ಲಿಲ್ವ ನಾನು ನನಗೆ ಒಡವೆ ಮಾಡಿಸ್ಕೊಟ್ರು ಮಾತ್ರ ನಾನು ಮದುವೆ ಆಗೋದು ಅಂತ?
ಅಯ್ಯೋ ಲೋ, ಈಗ ಒಡವೆ ಮಾಡಕ್ ಹಾಕ್ ನೀವು ಅವತ್ತೇ ಎಲ್ಲನೂ ಕೊಂಡಿ ಹಾಕಿಲ್ವಂತೆ ಚೈನದ ಕೈಗೆ ಕೈ ಕಡಗದು ಚೈನು ಕೈಯಿಂದ ಬ್ಲಾಸ್ಲೆಟ್ದು ಅದನ್ನ ಕೊಂಡಿ ಹಾಕಿಲ್ವಂತೆ ಹಾಕ್ಬಿಟ್ಟು ಕೊಟ್ಟಾರಂತ ಕಣಪ್ಪ. ನಿನ್ ಬಾಯಲ್ಲಿ ಇಂಥದೊಂದು ಮಾತು ಬರ್ಬಾರ್ದು ಕಲ. ಸಾದ್ರ ಮಾವನ ಮಗಳು ಕಣಪ್ಪ ಅವಳು. ಸಾಲ್ತ್ಗೆ ಹಾಗೆಲ್ಲವ ಮಾತಾಡಾರ ನೀನು. ನನ್ನ ತಮ್ಮ ಆರ್ಕೋದನಲ್ಲ ಮೂರ್ಗ್ ಬಂದನಲ್ಲ, ಅದಕ್ಕೇನು ಗೊತ್ತಾಗಕ್ಕಿಲ್ಲ ಅಂದ್ಬಿಟ್ಟು ಹೆಂಗೋ ಮಗಳನ್ನ ಮಾಡ್ಕೊಳ್ಳೋದ ನಮ್ಮ ಮನೆಗೆ ಅಂದ್ಬಿಟ್ಟು ನಾನು ಆಸೆ ಮಾಡ್ಕೊಂಡು ಮಾಡ್ಕೊತೇವ್ನಿ. ನೀನ್ ಮಾತು ನೋಡಿದ್ರೆ ಎದುರ್ಕಾಯ್ತದಲ್ಲ ನಿಂದು. ಏನು ಅನ್ಕೊಬಿಟ್ಟಿದ್ಯಾ? ಹೆಣ್ಮಕ್ಳ ಜೀವನ ಸುಲಭ ಅನ್ಕೊಬಿಟ್ಟಿದ್ಯಾ?
ಅಮ್ಮ ಸುಮ್ಮನೆ ಇಲ್ದವ ಸೀನ್ ಕ್ರಿಯೇಟ್ ಮಾಡ್ತಿರೋದು ನೀನಮ್ಮ. ಏನು ಈ ಥರ ಆಡ್ತಾ ಇದೀಯ? ನಾನು ಮದುವೆ ಆಗಲ್ಲ ಅಂತ ಹೇಳಿಲ್ಲ, ನನಗೆ ಒಡವೆ ಬೇಕು, ಒಡವೆ ಹಾಕೊಂಡು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇರೋದು.
ಹ್ಞೂ ಆಯ್ತು ಹೋಗು, ತಂದೆ ಮೇಲೆ ಇಸ್ಕೊಬರ್ತದೆ ಕತ್ತ ಹೋಗಪ್ಪ.
ಹಾಂ ಸರಿ ಅಮ್ಮ ಆಯಿತು.
ಅರೆ ಎಂತವು ಇವು, ಎಂತವು ನೀನು ಇವು ಇವಕ್ಕೆ ಥೂ. ಅಯ್ಯಪ್ಪ ನಮ್ಗೆ ಆಯ್ಕಿಲ್ಲ ಕಣಪ್ಪ.
ಅದಕ್ಕೆ ನಾನು ಹೇಳಿದ್ದು ಈ ಬಡ್ಡೆ ತಾವು ಸರಿಲ್ಲ, ಮೊದಲು ವಿಚಾರಿಸು ವಿಚಾರಿಸು ಅಂದರೆ ಹೇಳಿದ ಮಾತನ್ನ ಕೇಳಿ ನೀವಲ್ಲ.
ಸುಮ್ಮನೆ ಇದ್ನಲ್ರಿ ಮಾತುಕತೆ ಅಲ್ಲವ, ಈಗ ನೋಡ್ರಿ ಹಿಂಗಂತಾನೆ. ಹಂಗಾರೆ ಒಡವೆ ಒಡವೆ ಅನ್ಕೊಂಡು ಏನು ಒಡವೆ ಎದೆ ಮೇಲೆ ಕಾಕ ಹೋದ ನೀನು?
ಓ ಕಾಣಕನವ ಅದೇನೋ ನಾವು ನಾನು ಏನು ಹೇಳೋಣ ನಾನು?
ಅವ್ವ ಲೋ ಸೌಮ್ಯ, ಯಾಕ್ಲ ಯಾಕೆ ಸಪ್ಕಿದೀಯೇ? ಅವ್ವ ಏನೂ ಇಲ್ಲ ಅವ್ವ, ನಾನು ಮದುವೆ ಆದ್ಮೇಲೆ ಬೆಂಗ್ಳೂರ್ಗೆ ಹೋಗ್ಬೇಕಾ? ಯಾಕವ್ವ? ಅತ್ತೆ ಸದ್ ಬಂದಿತ್ತಲ್ಲ, ಆಗ ಬೆಂಗ್ಳೂರು ಕಳಿಸ್ತೀನಿ ಮದುವೆ ಆದ್ಮೇಲೆ ಅಲ್ಲಿ ಮನೆ ಮಾಡ್ಕೊಂಡಿರ್ತಾರೆ, ಕೆಲಸ ಅಲ್ಲಿ ಕೆಲಸ ಎಲ್ಲ ಅಲ್ಲೇ ಮಾಡೋದಲ್ವ, ಅದಕ್ಕೆ ಅಲ್ಲೇ ಇರಬೇಕು ಅಂತಿತ್ತಲ್ಲ. ನಿಜವವ್ವ? ಅಯ್ಯೋ ನನ್ನ ಕಂದ, ಅಯ್ಯೋ ಎಲ್ಲವ ಸಿಟಿಲಿರಕ್ಕೆ ಇಷ್ಟಪಟ್ರೆ ನೀನು ಯಾಕವ ಹಿಂಗಂದೀಯ ನೀನು? ನೀನು ಸರಿ ಕಂದ್ಬಿಡು. ಯಾಕವ ಹೋಗಕ್ಕೆ ಇಷ್ಟ ಇಲ್ವಾ ಸಿಟಿಗೆ? ಅವ್ವ ಬೆಂಗ್ಳೂರ್ಗೆ ಹೋದ್ಮೇಲೆ ನೀವು ಬಂದಿರೋ ಇಲ್ವೋ ಅಂತ ನನಗೇನು ಇಲ್ಲಾರ ಹತ್ರ ನೋಡ್ಬೇಕು ಒಂದಷ್ಟು ನೋಡ್ಬೋದು ಬಂದು, ಇಲ್ಲ ನೀವಾರು ಬರ್ಬೋದು, ಫೋನ್ ಮಾಡಿದ್ರೆ ಬರ್ತೀರಿ. ಬೆಂಗಳೂರು ಭಾಳ ದೂರ ಅಲ್ವಾ, ಆಮೇಲೆ ಹೆಂಗೊಂದನೋ ಇಲ್ವೋ ಸಿಟಿಗೆ ಅಂದ್ಬಿಟ್ಟು. ಅಯ್ಯೋ ಕಂದ ಅಲ್ಲೋ ಹೋಗು, ಎಲ್ಲ ಸಿಟಿಗೆ ಮದ್ವೆ ಸಾಕಲ್ಲಪ್ಪ ಅಂದ್ರೆ ನೀನೇ ಹಿಂಗಂತ ಇದ್ದೀನಿ ನೀನು. ಹಂಗೆಲ್ಲ ಬೇಜಾರು ಮಾಡ್ಕೊಬಾರ್ದು ಕಣವ, ಖುಷಿ ಖುಷಿಯಿಂದ ಆಗ್ಬೇಕು ಮದ್ವೆ ಆಯ್ತಾ? ಅಯ್ಯೋ ನಿಮ್ಮ ಅತ್ತೆ ಹೊಸಿ ಒಳ್ಳೆದವ, ನನ್ನ ತಮ್ಮನ ಮಗಳು ಅನ್ಕೊಂಡು ಬಡವರು ಅಂತ ಗೊತ್ತಿದ್ರು ಮದುವೆ ಮಾಡ್ಕೊತಾವ್ರೆ ಅವರೇ ಖರ್ಚಕಂದು ಅಂತ ಸಿಗಕ್ಕೆ ಅದೃಷ್ಟ ಮಾಡಬೇಕು. ಹುಡುಗನು ಭಾಳ ನೋಡಕ್ಕೂ ಚಂದಗನಗವನೆ ಕಣವ.
ಫೋನ್ ಗಿನ್ ಮಾಡಕ್ಕಿಲ್ವ ನಿನ್ಗೆ? ಇಲ್ಲ ಇಲ್ಲ, ಫೋನ್ ಗಿನ್ ಯಾವಾಗ್ಲೂ ಮಾಡಿಲ್ಲ. ನೋಡು ಎಷ್ಟೊಂದು ಒಳ್ಳೆ ಹುಡುಗ ಅನ್ಬಿಟ್ಟು ಈಗ ಬೇರೆಯಾಗಿದ್ರೆ ಮದ್ವೆ ಫಿಕ್ಸ್ ಆದಷ್ಟು ಫೋನ್ ಮಾಡ್ದಾನೆ ಇರ್ತಿದ್ರೆ ಬಹಳ ಸೈಲೆಂಟ್ ಅಂತೆ ಹುಡುಗ ಕಣವ, ಹುಸಿ ಒಳ್ಳೆ ಹುಡುಗ ಅಲ್ವಂತೆ. ಹೆಂಗೋ ಹ್ಮ್, ಬಹಳ ಖುಷಿ ಆಯ್ತು ನನ್ಗೆ. ಓಹೋ ಏನವ? ಅಯ್ಯೋ ನೋಡ್ರತ್ತೆ ಇಲ್ಲಿ ಮದ್ವೆ ಆದ್ಮೇಲೆ ಬೆಂಗ್ಳೂರ್ಗೆ ಹೋಗ್ಬೇಕಲ್ಲ ಅನ್ಕೊಂಡ್ ಬೇಜಾರ್ ಮಾಡ್ಕೊತ ಕುಂತವಳೆ. ಬೆಂಗ್ಳೂರ್ಗೆ ಹೋಗ್ಬೇಕಾಯ್ತದೆ ಅನ್ಬಿಟ್ಟು ನನ್ ಮಗ ಬೇಜಾರ್ ಮಾಡ್ಕೊತ ಕುಂತದಲ್ಲ. ಅಯ್ಯೋ ನನ್ ಕಂದ, ಯಾಕವ್ವ ಯಾಕೆ ಬೇಜಾರು? ಅಯ್ಯೋ ಭಾಳ ಮುಗ್ದೆ ಕಣವ ಮಾತ್ರ, ಭಾಳ ಚಿಂದಂತ ಮಗಳು. ಇವತ್ತೊಂದು ಕಾಲಕ್ಕೆ ಇಂಥ ಮಕ್ಕಳು ಅಪರೂಪ, ಅಪ್ರೂಪದಲ್ಲಿ ಅಪರೂಪ ಕಣವ ಮಾತ್ರ. ಸುಮ್ಮನೆ ಹೇಳೋದಲ್ಲ, ಮಾತು ಕಥೆಯಲ್ಲೇ ಗೊತ್ತಾಗೋಯ್ತದೆ. ತಳುಕು ಬಳುಕು ಏನಿದ್ರು ಗೊತ್ತಾಗೋಯ್ತದೆ ಕಂತಾಯಮ್ಮ. ಅದಕ್ಕೆ ಕಣಮ್ಮ ಗೊತ್ತಿರೋದು ಮಾಡ್ಬೇಕು ಅಂದ್ಬಿಟ್ಟು ನಾವೇ ಅದಕ್ಕೆ ಮಗನ್ಗೆ ಮಾಡ್ತಿರೋದು. ಅವ್ವ ಅವಳು ಒಳ್ಳೆಯವಳು, ದುಡ್ಡು ಕಾಸು ಮಡ್ಗವಳೆ, ಅಂತಾನೆ ಮನೆ ಕಟ್ತಾ ಇದ್ದಾರಂತಲ್ಲ. ಏ ಬೇಸ್ ಮಠ ಮಾಡ್ಬಿಟ್ಟವ್ರ ಅಷ್ಟೇ, ಮನೆ ಕಟ್ಟಿಲ್ಲ ಕಣ ಕಣತೆ. ಹಳೆ ಮನೇಲೆ ಇದಾರವ್ವ? ಹ್ಞೂ ಇನ್ನು ಹಳೆ ಮನೇಲೆ ಅವ್ರೆ. ಅಯ್ಯೋ ಕಟ್ಕತ್ತಾರ ಹಾಕು ಮಗ, ಕಟ್ಕತ್ತಾರ ಹಾಕು. ಕಾಸಿದ್ರೆ ಏಟೋತು ಮಡ್ಗವ್ರೆ ದುಡ್ಡು ಕಾಸ. ಹ್ಞೂ ಮಡ್ಗವ್ರೆ ಕಣತೆ, ಮಡ್ಗವ್ರೆ, ದುಡ್ಡು ಕಾಸು ಚೆನ್ನಾಗದೆ. ಮಕ್ಕಳು ಒಳ್ಳೆ ಸಂಬಳದಲ್ಲ ಅವ್ರೆ. ನಮ್ಮ ಅಳಿ ಮೈನ್ಗೂ ನಲ್ವತ್ತು ಸಾವಿರ ರೂಪಾಯಿ ಅಂತೆ. ಓ ಮತ್ತೆ ಇನ್ನೇನಾಗಬೇಕು? ಇರ್ಸಕಿಲ್ಲ ಕಣ ಹಾಕು. ಅವ್ನು ಬೆಂಗಳೂರಲ್ಲಿ ಕೆಲಸ ಮಾಡೋನು, ಕರ್ಕೊಂಡು ಹೋಗ್ದಾನೆ ಇದ್ದಾಳನ್ನ. ಇದು ಒಂದು ಬೇಕಲ್ಲ, ಅದ್ನ ಹೆಂಗ್ ಬೇಜಾರ್ ಮಾಡ್ಕೊತ ಕುಂತದೆ. ಸುಮ್ನಿರವ, ಸಾಪ್ಕಾಗ್ಬೇಡ ನೀನು, ನಗ್ ನಗಿತಾ ಇರು. ಅಯ್ಯೋ ಮೂರು ದಿವ್ಸ ಮದುವೆ ಮಡಿಕೊಂಡು ಅದಕ್ಕವ ಅದಕ್ಕೆ ಸಾಪ್ಕದಿಯೇ, ನಗ್ ನಗಿತಾ ಇರು. ಏನು ಗೊತ್ತಿಲ್ಲ ಜನಕ್ಕೆ ಮಾಡ್ತಾ ಇಲ್ಲ ನಿಮ್ಮ ಸೋದ್ರದತ್ತೆ ಮಗನ್ಗೆಯ ಅಚ್ಚುಕಟ್ಟಾಗಿ ನೋಡ್ಕತ್ತಾರೆ, ಚಂದಾಗಿರವ. ಹ್ಞೂ ಸರಿ ಅಮ್ಮ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.